ಸದ್ಯ darshan ಮೆಡಿಕಲ್ ಬೇಲ್ ಮೇಲೆ ಆಚೆ ಇದ್ದಾರೆ. ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ ನಡೀತು ನಿನ್ನೆ. darshan ಪರ ವಕೀಲ CV Nagesh ಅವರು ಪೊಲೀಸರ ತನಿಖೆಗೆ ವ್ಯಂಗ್ಯ ಮಾಡಿದ್ರು. ಏನಂತ ವಾದ ಮಾಡಿದ್ರು, ಅವರ ವಾದದ ತಿರುಳೇನು, ಈ ಎಲ್ಲ ಕುರಿತಾಗಿ ಒಂದು ವರದಿ ನೋಡೋಣ ಬನ್ನಿ.
ಬೆನ್ನು ನೋವಿನ ಆಪರೇಷನ್ಗಾಗಿ darshanಗೆ ಮಧ್ಯಂತರ ರಿಲೀಫ್ ಸಿಕ್ಕಿದೆ. ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಾಲೆಂಜಿಂಗ್ ಸ್ಟಾರ್ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಈ ನಡುವೆ ಹೈಕೋರ್ಟ್ನಲ್ಲಿ darshan ಜಾಮೀನು ಅರ್ಜಿ ವಿಚಾರಣೆ ನಡೀತಿದೆ. ಕೊಲೆ ಆರೋಪಿ ಪರ ವಕೀಲ್ CV Nagesh ಮ್ಯಾರಥಾನ್ ವಾದ ಮಾಡಿದ್ರು. ಒಂದೊಂದು ಮಾತು ಪೊಲೀಸರ ಬುಡಕ್ಕೆ ಬಿಸಿ ನೀರು ಬಿಟ್ಟಂತಿತ್ತು. ರೇಣುಕಾ ಕಿಡ್ನಾಪ್ ಸುಳ್ಳೇ ಸುಳ್ಳು, ಹೈಕೋರ್ಟ್ನಲ್ಲಿ CV Nagesh ವಾದ.
darshan ಪರ ವಕೀಲರಾಗಿರುವ CV Nagesh ಇವತ್ತು ವಾದವನ್ನ ಮಂಡಿಸುವ ಸಂದರ್ಭದಲ್ಲಿ ಪೊಲೀಸರ ತನಿಖೆ ಸುಳ್ಳು ಅಂತ ಹೇಳುವ ಮೂಲಕ ಹಾಸ್ಯ ಚಟಾಕಿಯನ್ನು ಹಾರಿಸಿದ್ದಾರೆ.
darshan ಪರ ವಾದ ಮಂಡಿಸಿದ ವಕೀಲ CV Nagesh ಪೊಲೀಸರ chargesheet ಹಸಿ ಹಸಿ ಸುಳ್ಳು ಅಂತ ಹೇಳಿದ್ರು. ಹಾಗಾದ್ರೆ CV Nagesh ಹೇಗೆಲ್ಲ ವಾದಿಸಿದ್ರು ಅಂತಾನೆ ತೋರಿಸ್ತೀವಿ ನೋಡಿ. CV Nagesh ಪ್ರಬಲವಾದ, renukaswamy ಕಿಡ್ನಾಪ್ ಆಗಿಯೇ ಇಲ್ಲ, ಇದಕ್ಕೆ ಸಾಕ್ಷ್ಯವೇ ಇಲ್ಲ. ಕಾರಣ, ಚಿತ್ರದುರ್ಗದಿಂದ ಬರಬೇಕಾದ್ರೆ renukaswamy ದುರ್ಗಾ ಬಾರ್ನಲ್ಲಿ 640 ರೂಪಾಯಿ ಕೊಟ್ಟು ಮದ್ಯ ಖರೀದಿಸಿದ್ದಾನೆ. ಈ ಬಗ್ಗೆ ಬಾರ್ ಕ್ಯಾಶಿಯರ್ ಹೇಳಿದ್ದಾನೆ. ಇದಲ್ಲದೆ ಶೆಡ್ನಲ್ಲಿ ಕಡ್ಡಿ ಸಿಕ್ಕಿದೆ. ಇದು ದನ ಎಮ್ಮೆ ಓಡಿಸೋ ಕಡ್ಡಿ. ಸುಳ್ಳು ಸುಳ್ಳು ಸಾಕ್ಷ್ಯ ಕ್ರಿಯೇಟ್ ಮಾಡಿದ್ದಾರೆ. ಜೂನ್ 9ರಂದು ಪಿಎಸ್ಐ ವಿನಯ್ಗೆ ಪ್ರದೂಷ್ ಕರೆ ಮಾಡ್ತಾನೆ. ವಿನಯ್ಗೆ ಕ್ರೈಮ್ ಸೀನ್ ಫೋಟೋ ಕಳಿಸ್ತಾನೆ. ಆದ್ರೆ ಈವರೆಗೂ ಪಿಎಸ್ಐ ಫೋನ್ ರಿಟ್ರೀವ್ ಮಾಡಿಲ್ಲ. 2 ಕೊಂಬೆ ಮೇಲೆ ರಕ್ತದ ಕಲೆ ಅಂತ ಪಂಚನಾಮೆ ಇದೆ. ಆದ್ರೆ ಎಫ್ಎಸ್ಎಲ್ ನಲ್ಲಿ ರಕ್ತದ ಕಲೆಯೇ ಇಲ್ಲ ಎಂದು ವರದಿ ಬಂದಿದೆ. ಪಂಚನಾಮೆ ವೇಳೆ darshan ತೋರಿಸಿದ್ದು ಚಪ್ಪಲಿ, ಆದ್ರೆ ಸೀಸ್ ಮಾಡಿದ್ದು ಶೂ. ಇದು ಸುಳ್ಳಿನ ಪಂಚನಾಮೆ ಅಂತ CV Nagesh ಪ್ರಬಲವಾದ ವಾದ ಮಂಡಿಸಿದ್ರು. ಇದು CV Nagesh first interval. ಹಾಗಾದ್ರೆ ಸೆಕೆಂಡ್ ಸೆಷನ್ ನಲ್ಲಿ ಮಾಡಿದ ವಾದ ಏನು ಅಂತ ನೋಡೋದಾದ್ರೆ, darshan ಬಟ್ಟೆಯಲ್ಲಿ renukaswamy ರಕ್ತದ ಕಲೆ ಪತ್ತೆಯಾಗಿದೆ ಅಂತ ಎಫ್ಎಸ್ಎಲ್ ವರದಿ ಹೇಳುತ್ತೆ. ಆದ್ರೆ ಸರ್ಫೆಕ್ಸಲ್ ಹಾಕಿ ಕುಕ್ಕಿ ಕುಕ್ಕಿ ಬಟ್ಟೆ ಒಗೆದ 3 ದಿನದ ನಂತರ ಹೇಗೆ ರಕ್ತದ ಕಲೆ ಸಿಗುತ್ತೆ? ಇದನ್ನ ಸಾಕ್ಷಿಯಾಗಿ ಪರಿಗಣಿಸಬೇಕಾ ಅಂತ CV Nagesh ವಾದ ಮಂಡಿಸಿದ್ರು. ಅಲ್ಲದೆ ಸಾಕ್ಷ್ಯನಾಶಕ್ಕೆ ಬಳಸಿದ್ದಾಗಿ darshan ಮನೆಯಲ್ಲಿ ಪೊಲೀಸರು 37,40,000 ಹಣ ಸೀಸ್ ಮಾಡಿದ್ದಾರೆ. ಆದ್ರೆ darshan ಮನೆಗೆ ಈ ದುಡ್ಡು ಬಂದಿದ್ದು ಮೇ ತಿಂಗಳಿನಲ್ಲಿ, ಕ್ರೈಮ್ ನಡೆದಿದ್ದು ಜೂನ್ ತಿಂಗಳಿನಲ್ಲಿ. ಹೀಗಾಗಿ ಕ್ರೈಮ್ಗೆ ಈ ದುಡ್ಡು ಬಳಸೋದಕ್ಕೆ ಹೇಗೆ ಸಾಧ್ಯ ಅಂತ CV Nagesh ಪ್ರಶ್ನೆ ಮಾಡಿದ್ರು. ಸುಳ್ಳು ಹೇಳುವುದಕ್ಕೂ ಲಿಮಿಟ್ ಇರಬೇಕು ಸ್ವಾಮಿ ಅಂತ ಪೊಲೀಸ್ ತನಿಖೆಯನ್ನ ವ್ಯಂಗ್ಯವಾಡಿದ್ರು. CV ನಾಗೇಶರ ಮೆಗಾ ಮ್ಯಾರಥಾನ್ ವಾದ ಆಲಿಸಿದ high court darshan regular bail ವಿಚಾರಣೆಯನ್ನ ನವೆಂಬರ್ 28 ಅಂದ್ರೆ ಗುರುವಾರಕ್ಕೆ ಮುಂದೂಡಿದೆ. ಅವತ್ತಾದ್ರೂ ನಟ darshanಗೆ ಜಾಮೀನು ಸಿಗುತ್ತಾ ಅನ್ನೋದೇ ಸದ್ಯದ ಕುತೂಹಲ. Bureau report, Republic Kannada.
ಇದು darshan ಪರವಾದ ವಕೀಲ CV Nagesh ಅವರ ವಾದವಾದ್ರೆ, special public prosecutor Prasanna Kumar ಅವರ ವಾದ ಏನು ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. renukaswamy ಬಗ್ಗೆ ಪವಿತ್ರ darshanಗೆ ಮೊದಲೇ ಹೇಳಿದ್ಲು, ಹಿಂಗ್ ಹಿಂಗೆ ಹಿಂಗ್ ಹಿಂಗೆ ಅಂತೇಳಿ ಮೊದಲೇ ಹೇಳಿದ್ರು. ಆರೋಪಿ ಪವನ್ ರಾಘವೇಂದ್ರಗೂ ಕೂಡ ರೇಣುಕಾ ಬಗ್ಗೆ ಪವಿತ್ರ ಹೇಳಿದ್ಲು, pavithra gowda ಹೇಳಿದ್ಲು. ಆ ನಂತರ ಎಲ್ಲರೂ ಕೂಡ ಪ್ಲಾನ್ ಮಾಡ್ತಾರೆ, ಎಲ್ಲರೂ ಕೂಡ ಪ್ಲಾನ್ ಮಾಡಿ ಕರೆದುಕೊಂಡು ಬಂದಿದ್ದಾರೆ. ರೇಣುಕಾ ಸ್ವಾಮಿಯನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಾರೆ, ಶೆಡ್ಗೆ ಕರ್ಕೊಂಡು ಬಂದಿದ್ದಾರೆ. ಇವರ ಪ್ಲಾನ್ ಹೇಳಿಕೆಯಲ್ಲಿ ಬಯಲಾಗಿದೆ. ಏನೇನ್ ಸ್ಟೇಟ್ಮೆಂಟ್ ಅನ್ನ ತಗೊಂಡಿದ್ರು, ಆಗ ಇವ್ರೇನ್ ಪ್ಲಾನ್ ಮಾಡಿದ್ರು, ಎಲ್ಲಿ ಕರ್ಕೊಂಡು ಬಂದಿದ್ರು, ಯಾರ್ಯಾರು ಮೊದಲೇ ಈ ವಿಚಾರವನ್ನ ತಿಳಿದಿದ್ರು, ಯಾರು ಸೂತ್ರಧಾರಿಗಳು ಯಾರು, ಪಾತ್ರಧಾರಿಗಳು ಯಾರು, ಅದೆಲ್ಲವೂ ಕೂಡ ಹೇಳಿಕೆಯಲ್ಲಿ ಬಯಲಾಗಿದೆ. ಲುಮಿನಲ್ ಟೆಸ್ಟ್ ನಲ್ಲಿ ಒಗೆದ ಬಟ್ಟೆಯ ರಕ್ತದ ಕಲೆಯೂ ಕೂಡ ಪತ್ತೆಯಾಗಿದೆ ಅನ್ನೋದನ್ನ ಬಹಳ ಕ್ಲಿಯರ್ ಆಗಿ ಇಲ್ಲಿ ಪೊಲೀಸರು ಕಲೆ ಹಾಕಿರುವಂತ ಸಾಕ್ಷಿಗಳು, ಎವಿಡೆನ್ಸ್ಗಳಲ್ಲಿ ಸಾಬೀತಾಗಿದ್ದಾವೆ. ಲುಮಿನಲ್ ಟೆಸ್ಟ್ ನಿಂದ ರಕ್ತದ ಕಲೆಗಳು ಪತ್ತೆ ಮಾಡಲಾಗಿದೆ. ಲುಮಿನಲ್ ಟೆಸ್ಟ್ ಮಾಡಿ ರಕ್ತದ ಕಲೆಗಳನ್ನ ಪತ್ತೆ ಮಾಡಿದ್ದಾರೆ. ಮುಂದುವರೆದು ಘಟನಾ ಸ್ಥಳದಲ್ಲಿ darshan ತೆಗೆಸಿಕೊಂಡ ಫೋಟೋ ಕೂಡ ಇದೆ. darshan ಆ ಸ್ಥಳದಲ್ಲಿ ಇದ್ರು ಅನ್ನೋದಕ್ಕೆ, darshan ಘಟನಾ ಸ್ಥಳದಲ್ಲಿ ಇದ್ರು ಅನ್ನೋದಕ್ಕೆ ಅವರೇ ತೆಗೆಸಿಕೊಂಡಂತ ಫೋಟೋ ಕೂಡ ಇದೆ. darshan ಸಾಕ್ಷಿಗಳಿಗೆ, ಆರೋಪಿಗಳಿಗೆ ಹಣ ನೀಡಲು ಮುಂದಾಗಿದ್ರು ಅನ್ನೋದಕ್ಕೆ ಹಣ ಕೂಡ ಸಿಕ್ಕಿದೆ. ಇನ್ನೇನು ಬೇಕು? ಇದರಲ್ಲಿ ಈಗಾಗಲೇ ಕೆಲವರಿಗೆ ಹಣ ನೀಡಿದ ಬಗ್ಗೆ ಸಾಕ್ಷಿ ಕೂಡ ಇದೆ, ವಿತ್ ಎವಿಡೆನ್ಸ್ ನಮ್ಮ ಹತ್ರ ಇದೆ ನೋಡಿ ಅಂತೇಳಿ ಹೇಳಿದ್ದಾರೆ. darshanಗೆ ಬೇಲ್ ಕೊಟ್ಟಿದ್ದು ತುರ್ತು ಆಪರೇಷನ್ಗಾಗಿ, ಎಮರ್ಜೆನ್ಸಿ ಅವರಿಗೆ ಆರೋಗ್ಯದ ಕಾರಣಕ್ಕೋಸ್ಕರ ಅವರಿಗೆ ಮಧ್ಯಂತರ ಜಾಮೀನನ್ನ ಕೊಟ್ಟಿದ್ದು. ಬಿಮ್ಸ್ ವರದಿಯಲ್ಲಿ ಅವರಿಗೆ ಬಿಪಿ ಇದ್ದ ಬಗ್ಗೆ ಉಲ್ಲೇಖ ಇಲ್ಲ. ಮೆಡಿಕಲ್ ವರದಿ ಇದೆಯಲ್ಲ, ಆ ವರದಿಯಲ್ಲಿ ಅವರಿಗೆ ಬಿಪಿ ಇದ್ದ ಬಗ್ಗೆ ಉಲ್ಲೇಖ ಇಲ್ಲ. ಆದ್ರೆ ಈಗ ಬಿಪಿ ಇದೆ ಅವರಿಗೆ, ಆ ಕಾರಣದಿಂದ ಆಪರೇಷನ್ ಮಾಡೋದಕ್ಕೆ ಅಥವಾ ಸರ್ಜರಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲವೂ ಕೂಡ darshan ಅನ್ನ ಸೇಫ್ ಮಾಡೋದಕ್ಕೆ ಮಾಡಿದಂತ ಹುನ್ನಾರ. darshan ಮತ್ತೆ ಇನ್ನುಳಿದಂತ ಆರೋಪಿಗಳು ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ಎಲ್ಲ ಎವಿಡೆನ್ಸ್ ಗಳನ್ನ ಪೊಲೀಸರು ಆಲ್ರೆಡಿ ಈಗ ಸಬ್ಮಿಟ್ ಮಾಡಿದ್ದಾರೆ. ಇದರಲ್ಲಿ ತಿರುಚಿದ್ದು ಪರಿಚಿದ್ದು ಏನೂ ಕೂಡ ಇಲ್ಲ. darshan ಇದ್ರು ಅನ್ನೋದಕ್ಕೆ ಸಾಕ್ಷಿಗಳಿದ್ದಾವೆ, ವಿತ್ ಫೋಟೋ ಕೂಡ ಇದೆ. darshan ಮತ್ತೆ ರಾಘವೇಂದ್ರ ಸೇರಿದಂತೆ ಪವನ್ ಇವರೆಲ್ಲರೂ ಕೂಡ ಪ್ಲಾನ್ ಮಾಡಿದ್ರು ಅನ್ನೋದಕ್ಕೆ ಇವರು ಕೊಟ್ಟಂತ ಹೇಳಿಕೆಯಲ್ಲಿ ಎಲ್ಲವೂ ಕೂಡ ಗೊತ್ತಾಗಿದೆ. ಇನ್ನುಳಿದಂತೆ pavithra gowda ಆರಂಭದಲ್ಲೇ darshan ಬಳಿ ರೇಣುಕಾ ಸ್ವಾಮಿಯ ವಿಚಾರವನ್ನು ಹೇಳಿದ್ಲು. ಪ್ಲಾನ್ ಮಾಡಿ ಕೊಲೆ ಮಾಡಿದ್ದಾರೆ, ಶೆಡ್ಡಿ ಕರ್ಕೊಂಡು ಬಂದಿದ್ದಾರೆ, ರಕ್ತದ ಕಲೆಗಳು ಲುಮಿನಲ್ ಟೆಸ್ಟ್ ನಲ್ಲಿ ಗೊತ್ತಾಗಿದೆ, ಹಣ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮನೆಯಲ್ಲಿ ದಾಖಲೆಗಳು ಸಿಕ್ಕಿದಾವೆ, ವಿತ್ ಹಾರ್ಡ್ ಕ್ಯಾಶ್ ಸಿಕ್ಕಿದೆ. ಇನ್ನೇನು ಸಾಕ್ಷಿ ಬೇಕು ಅನ್ನೋದನ್ನ CV Nagesh ಅವರ ವಾದಕ್ಕೆ SPP Prasanna Kumar ಅವರು ಪ್ರತಿವಾದವನ್ನ ಈ ರೀತಿಯಾಗಿ ವಿತ್ ಪಾಯಿಂಟ್ ವಿತ್ ಎವಿಡೆನ್ಸ್ ಇಲ್ಲಿ ನ್ಯಾಯಾಧೀಶರಿಗೆ ಮನವರಿಕೆ ಮಾಡಿಕೊಡುವ ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗಾದ್ರೆ ನಾಳೆಗೆ ಏನಾಗಬಹುದು, darshan bail ಭವಿಷ್ಯ ನಾಳೆಗೆ ಏನಾಗಬಹುದು ಅನ್ನೋದಕ್ಕೆ ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಧ್ರುವ ಈಗ ನ್ಯೂಸ್ ಡೆಸ್ಕ್ ನಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಧ್ರುವ, ವಾದ ಪ್ರತಿವಾದ ಎರಡನ್ನೂ ಕೂಡ ನ್ಯಾಯಾಧೀಶರು ಆಲಿಸಿದ್ದಾರೆ. ಸದ್ಯಕ್ಕೆ ನಾಳೆ ಭಾರಿ ಕುತೂಹಲ ಇದೆ ಏನಾಗಬಹುದು ಅನ್ನೋದು. ಸದ್ಯ ಈ ಬೇರೆ ಯಾವ ರೀತಿ ಈ ಪ್ರಕರಣ ತಿರುವು ಪಡ್ಕೊಳ್ಬಹುದು, ಈ ವಾದ ಪ್ರತಿವಾದದಿಂದಾಗಿ ಏನೇನಾಗಬಹುದು ಧ್ರುವ?
ಎಸ್ ರಂಜಿತ್, ಮುಖ್ಯವಾಗಿ ನಿನ್ನೆ ವಾದ ಪ್ರತಿವಾದಗಳು ನಡೆದಿದ್ದಾವೆ darshan ಅವರ ರೆಗ್ಯುಲರ್ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ನಾಳೆ ಈ ಒಂದು ಪ್ರಕರಣವನ್ನ ಮುಂದೂಡಿಕೆ ಮಾಡಲಾಗಿತ್ತು. ನಾಳೆ ಕೂಡ ಈ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಇದರಲ್ಲಿ ಮುಖ್ಯವಾಗಿ ಹಲವು ವಿಚಾರಗಳನ್ನ ಇವರು SPP Prasanna Kumar ಅವರು CV Nagesh ಅವರ ವಾದಕ್ಕೆ ಕೌಂಟರ್ ಅನ್ನ ಕೂಡ ನೀಡಿದ್ರು. ಅದರಲ್ಲಿ ಕೆಲವೊಂದಿಷ್ಟು ವಿಚಾರಗಳನ್ನ ನಾವೀಗ ನೋಡ್ತಾ ಹೋಗ್ಬೇಕಾಗಿರುವಂತದ್ದು. ಅಂದ್ರೆ ಈ ಲೂಮಿನಲ್ ಟೆಸ್ಟ್ ಬಗ್ಗೆ ಕೂಡ ನಿನ್ನೆ ಒಂದಿಷ್ಟು ಡೌಟ್ ಗಳನ್ನ ಕ್ರಿಯೇಟ್ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವರು ಕೂಡ ಕೌಂಟರ್ ಅನ್ನ ನೀಡಿದ್ದಾರೆ. ಆ ರಕ್ತದ ಕಲೆಗಳು ಲೂಮಿನಲ್ ಟೆಸ್ಟ್ ನಲ್ಲಿ ಯಾವ ರೀತಿ ಇರುತ್ತೆ, ಅದರ ಮಾನದಂಡಗಳೇನು ಅನ್ನುವಂಥದ್ದನ್ನ ಕೂಡ ಮನವರಿಕೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಅದಾದ ನಂತರ ಈ ಟವರ್ ಲೊಕೇಶನ್ ಇರ್ಬೋದು, ಹಾಗೆ ಈ ಕೆಲವೊಂದಿಷ್ಟು ಜನ ಅಂದ್ರೆ ಐ ವಿಟ್ನೆಸ್ ಗಳ ಹೇಳಿಕೆ ಇರ್ಬೋದು, ಈ ಎಲ್ಲ ವಿಚಾರದ ಬಗ್ಗೆ ಕೂಡ CV Nagesh ಅವರು ಒಂದು ವಾದವನ್ನ ಮಾಡಿದ್ರು. ಇದರಲ್ಲಿ ಸಾಕಷ್ಟು ನಮಗೆ ಡೌಟ್ ಬರ್ತಾ ಇದೆ. ಅಂದ್ರೆ ಅವ್ರ ಜೊತೆ ಹೋಗಿ ಊಟಕ್ಕೆ ಬಂದವ್ರನ್ನೆಲ್ಲ ಕೂಡ ಐ ವಿಟ್ನೆಸ್ ಗಳು ಅಂತ ಇವರು ಹೇಳ್ತಾ ಇದ್ದಾರೆ ಎನ್ನುವಂತ ಒಂದಿಷ್ಟು ವಾದವನ್ನ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ SPP Prasanna Kumar ಅವರು ಕೂಡ ಕೌಂಟರ್ ಆಗಿ ಕೆಲವೊಂದಿಷ್ಟು ದಾಖಲಾತಿಗಳನ್ನ ಕೂಡ ಇಟ್ಕೊಂಡಿದ್ದಾರೆ. ಈ ಪ್ರತ್ಯಕ್ಷದರ್ಶಿ ಒಬ್ಬರ ವಿಚಾರಣೆ ಸಂದರ್ಭದಲ್ಲಿ ಕೆಲವೊಂದು ಲೇಟ್ ಆಯ್ತು ಅನ್ನುವಂತಹ ಒಂದು ವಾದವನ್ನ ಕೂಡ ಮಾಡಿದ್ರು. ಅದಕ್ಕೆ ಯಾಕೆ ಲೇಟ್ ಆಯ್ತು ಅನ್ನುವಂಥದ್ದನ್ನ ಕೂಡ ಈಗ ಅಡಿಷನಲ್ chargesheet ಸಲ್ಲಿಕೆ ಆಗಿದೆ ನೋಡಿ. ಆ chargesheet ನಲ್ಲಿ ಈ ಒಂದು ಇದಕ್ಕೆ ಯಾಕೆ ಲೇಟ್ ಆಯ್ತು, ಒಬ್ಬ ಪ್ರತ್ಯಕ್ಷದರ್ಶಿಯನ್ನ ಕರ್ಕೊಂಡ್ ಬಂದು ಅವನನ್ನ ವಿಚಾರಣೆ ಮಾಡುವಾಗ ಸಂದರ್ಭದಲ್ಲಿ ಪೊಲೀಸರು ಹಾಗೆ ತನಿಖಾಧಿಕಾರಿಗಳು ಏನೆಲ್ಲ ಮಾಡಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ಎವಿಡೆನ್ಸ್ ಗಳನ್ನ ಕೂಡ ಈಗ ಪೊಲೀಸರು ರೆಡಿ ಮಾಡಿ ಆ chargesheet ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದನ್ನ ಕೂಡ ನಾಳೆ ಕೋರ್ಟ್ ನ ಎದುರಿಗೆ ಇವರು ಸಬ್ಮಿಟ್ ಕೂಡ ಮಾಡ್ತಾರೆ. ಅಂದ್ರೆ ಆ ವಿಚಾರವನ್ನ ಮುಂದಿಟ್ಕೊಂಡು ಕೂಡ ಪ್ರತಿವಾದವನ್ನ ಮಾಡ್ತಾರೆ. ಇನ್ನೊಂದು, darshan ಅವರಿಗೆ ಆಪರೇಷನ್ ಮಾಡ್ತಾ ಇದ್ರಲ್ವಾ, ಆ ವಿಚಾರಕ್ಕೆ ಅಂದ್ರೆ ಯಾಕೆ ಆಗಿಲ್ಲ ಅನ್ನುವಂಥದ್ದು ಕೂಡ ಸಾಕಷ್ಟು ಇದು ಈ SPP counter ಆಗಿತ್ತಂದ್ರೆ BP ಇದೆ, ಹೀಗಾಗಿ ಅವರಿಗೆ ಆಪರೇಷನ್ ಮಾಡ್ತಾ ಇಲ್ಲ ಅನ್ನುವಂಥದ್ದು. ಆದ್ರೆ ಈ ಬೀಮ್ಸ್ ಅಲ್ಲಿ ಒಂದು ವರದಿಯನ್ನ ಕೊಡ್ತಾರೆ ನೋಡಿ, ಆ ವರದಿಯಲ್ಲಿ ಎಲ್ಲೂ ಕೂಡ darshan ಅವರಿಗೆ BP ಇರೋ ಬಗ್ಗೆ ಉಲ್ಲೇಖ ಮಾಡಿಲ್ಲ, ಅವರಿಗೆ ಆಪರೇಷನ್ ಆಗ್ಲೇಬೇಕು ಅನ್ನುವಂತಹ ಒಂದು ವರದಿಯನ್ನ ನೀಡಿದ್ರು. ಆದ್ರೆ ಈಗ BP ಇದೆ ಅಂತ ಹೇಳಿ ಇಲ್ಲಿನ ವೈದ್ಯಾಧಿಕಾರಿಗಳು ಹೇಳ್ತಾ ಇರೋದು ಈ ಒಂದು darshan ಅವರಿಗೆ ಈ ಎಲ್ಲ ವಿಚಾರಗಳು ಕೂಡ ಈಗ ಸಾಕಷ್ಟು ಕಂಟಕ ಆಗುವಂತಹ ಸಾಧ್ಯತೆಗಳಿದಾವೆ. ನಾಳೆ ಯಾವ ತರಹದ ಒಂದು ವಾದ ಪ್ರತಿವಾದ ನಡೆಯುತ್ತೆ ಅನ್ನುವಂಥದ್ದು ಕೂಡ ಈಗ ಕುತೂಹಲ ಮೂಡಿಸಿರುವಂತದ್ದು. ರಂಜಿತ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಧ್ರುವ.